ನಿಮ್ಮ ಬಳಿ ಯಾವುದೇ ಹಣವಿಲ್ಲದಿದ್ದರೆ ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ, ನೀವು ಸ್ವಲ್ಪ ಸ್ಮಾರ್ಟ್ ಇದ್ದೀರಾ ಎಂದು ನಾನು ಖಾತರಿಪಡಿಸುತ್ತೇನೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ಸಾಮಾಜಿಕ ಮಾಧ್ಯಮದ ಪ್ರಭಾವಿಗಳು ದುಬಾರಿ ಕಾರುಗಳನ್ನು ಓಡಿಸುವುದನ್ನು ಮತ್ತು ವಿದೇಶಿ ಪ್ರವಾಸಗಳಿಗೆ ಹೋಗುವುದನ್ನು ನೋಡಿದರೆ ಜನರು ಜಗತ್ತು ಅನ್ಫೇರ್ ಇದೆ ಎಂದು ಭಾವಿಸುತ್ತಾರೆ. ತಮ್ಮ ಫೇಸ್ ಆಕ್ಟಿವಿಟಿಯಿಂದ ಫೇಮಸ್ ಆದ ಅನೇಕ ಪ್ರಭಾವಿಗಳು ಇದ್ದಾರೆ. ಅವರ ಮಂತ್ಲಿ ಇನ್ಕಮ್ ಪದವೀಧರ ಅಥವಾ PhD ಹೊಂದಿರುವವರ ಇಯರ್ಲಿ ಇನ್ಕಮ್ಗಿಂತ ಹೆಚ್ಚಾಗಿರುತ್ತದೆ. ಇಷ್ಟು ವಿದ್ಯಾಭ್ಯಾಸ ಮಾಡಿದರೂ ತಿಂಗಳಿಗೆ 40,000ರಿಂದ 50,000 ಮಾತ್ರ ದುಡಿಯುತ್ತಾರೆ. ಆದರೆ ಅವರು ತಿಂಗಳಿಗೆ ಲಕ್ಷಗಟ್ಟಲೆ ದುಡಿಯುತ್ತಾರೆ. ಈಗ ಅವರಿಗಿಂತ ಹೆಚ್ಚು ವಿದ್ಯಾವಂತರಾದರೂ ನಾವೇಕೆ ಬಡವರಾಗಿದ್ದೇವೆ ಎಂಬ ಪ್ರಶ್ನೆ ಹುಟ್ಟುತ್ತದೆ. ಇದರ ಹಿಂದೆ ಬಹಳ ವಿಚಿತ್ರವಾದ ಕಾರಣವಿದೆ. ನೀವು ಸ್ವಲ್ಪ ಸ್ಮಾರ್ಟ್ ವ್ಯಕ್ತಿಯಾಗಿದ್ದರೆ RICH ಡ್ಯಾಡ್ ಪೂರ್ ಡ್ಯಾಡ್ ನಲ್ಲಿ ಒಂದು ಉಲ್ಲೇಖವಿದೆ. A students work for C students and B students work for the government. ಯಾರೆಲ್ಲ ಉತ್ತಮವಾಗಿ ಓದುತ್ತಿರುತ್ತಾರೋ ಆ ವಿದ್ಯಾರ್ಥಿಗಳು ಮುಂದೆ ಹೋಗುತ್ತಾರೆ ಮತ್ತು ಲಾಸ್ಟ್ ಬೆಂಚ್ ಅಲ್ಲಿ ಓದುತ್ತಿದ್ದ ವಿದ್ಯಾರ್ಥಿಗಳಿಗೆ ಕೆಲಸ ಮಾಡುತ್ತಾರೆ. ಮತ್ತು ಬಿ ವಿದ್ಯಾರ್ಥಿಗಳು ನಮ್ಮಂತ ಮಧ್ಯಮ ವರ್ಗದವರಾಗಿದ್ದರಿಂದ ಯಾವಾಗಲೂ ಸರ್ಕಾರಕ್ಕಾಗಿ ಕೆಲಸ ಮಾಡುತ್ತಾರೆ. ಕಡಿಮೆ IQ ಹೊಂದಿರುವ ವ್ಯಕ್ತಿಯು ಎಂದಿಗೂ ಅತಿಯಾಗಿ ಯೋಚಿಸುವುದಿಲ್ಲ. ಅವನು ಒಂದು ಐಡಿಯಾ ಬಂದ ತಕ್ಷಣ ಅವನು ಕೆಲಸ ಮಾಡಲು ಪ್ರಾರಂಭಿಸುತ್ತಾನೆ. ಆದರೆ ತಮ್ಮನ್ನು ತಾವು ತುಂಬಾ ಬುದ್ಧಿವಂತರು ಎಂದು ಭಾವಿಸುವ ಜನರು ಅವರ ಮೊದಲ ಸಂಪೂರ್ಣ ಮಾರ್ಕೆಟ್ ರಿಸರ್ಚ್, ಅನಾಲಿಸಿಸ್, ಪ್ಯಾರಾಲಿಸಿಸ್ ಮತ್ತು ಅನಗತ್ಯ ಗಡಿಬಿಡಿಯಲ್ಲಿ ಸಾಕಷ್ಟು ಸಮಯವನ್ನು ಕಳೆಯುತ್ತಾರೆ. ಆದರೆ ಅವರು ಎಂದಿಗೂ ನಿಜವಾದ ಕಲ್ಪನೆಯಲ್ಲಿ ಕೆಲಸ ಮಾಡುವುದಿಲ್ಲ. ಜೆಫ್ ಬೆಜೋಸ್ ಹೇಳುತ್ತಾರೆ, ಅನೇಕ ಕಂಪನಿಗಳು ಕನ್ಸ್ಯೂಮರ್ ಬಿಹೇವಿಯರ್ ಅರ್ಥ ಮಾಡಿಕೊಳ್ಳಲು ಸಾಕಷ್ಟು ಸಮಯವನ್ನು ಕಳೆಯುತ್ತಾರೆ. ಈಸಿ ಮೆಥಡ್ ಏನಂದ್ರೆ ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿ ಮತ್ತು ನೀವು ಎಲ್ಲವನ್ನೂ ಸ್ವಯಂಚಾಲಿತವಾಗಿ ತಿಳಿಯುವಿರಿ. ಭಾರತದಲ್ಲಿ ಅವಿದ್ಯಾವಂತರಿಗಿಂತ ವಿದ್ಯಾವಂತರೇ ಹೆಚ್ಚು ನಿರುದ್ಯೋಗಿಗಳಾಗಿದ್ದಾರೆ. ಏಕೆಂದರೆ ಖಾಸಗಿ ಕಾಲೇಜಿನಲ್ಲಿ ಪದವಿ ಪಡೆದರೂ ರಸ್ತೆಯಲ್ಲಿ ಚಹಾ ಮಾರುವುದಿಲ್ಲ. ಆದರೆ 12ನೇ ತರಗತಿ ಫೇಲ್ ಆದವನು ಖಂಡಿತವಾಗಿಯೂ ಚಹಾ ಮಾರುತ್ತಾನೆ. ಯಾಕೆಂದರೆ ಅವನು ಮೂರ್ಖನಂತೆ ಕಂಡರೂ ಅವನಿಗೆ ಲೆಕ್ಕವಿಲ್ಲ. IIT, IIM ಅಥವಾ ಯಾವುದೇ ಒಳ್ಳೆಯ ಖಾಸಗಿ ಕಾಲೇಜಿನಲ್ಲಿ ಓದಿದ ನಂತರ ನೀವು ಯಾವುದೇ ಸಣ್ಣ ಕೆಲಸ ಮಾಡುವುದಿಲ್ಲ. ನೇರವಾಗಿ CEO ಅಥವಾ ಮ್ಯಾನೇಜರ್ ಆಗುವುದು ನಿಮ್ಮ ಕನಸು. ಆದರೆ ನಿಜ ಹೇಳಬೇಕಂದ್ರೆ ಕೆಲಸ ಬಿಟ್ಟು ಬಿಸ್ನೆಸ್ ಪ್ರಾರಂಭಿಸಿ ಮತ್ತು ಪ್ರಾರಂಭದಲ್ಲಿ ಸಣ್ಣದಿಂದ ದೊಡ್ಡದವರೆಗೆ ಎಲ್ಲ ಕೆಲಸಗಳನ್ನು ಆರಂಭದಲ್ಲಿ ನೀವೇ ಮಾಡಬೇಕು. ನೀವು ಆ ಕಂಪನಿಯ ಮ್ಯಾನೇಜರ್ ಅಥವಾ ನೀವು ಆ ಕಂಪನಿಯ ಹುಡುಗನೂ ಆಗಿದ್ದೀರಿ. ವಿದ್ಯಾವಂತರು ಯಾವಾಗಲೂ ಉತ್ತಮ ಹೆಸರುವಾಸಿಯಾದ ಕೆಲಸವನ್ನು ಮಾತ್ರ ಹುಡುಕುತ್ತಾರೆ. ಇದರಲ್ಲಿ ಹೆಚ್ಚಿನ ಸವಾಲಿನ ಅಗತ್ಯವಿಲ್ಲ ಮತ್ತು ಇಂಥವರು ಹಣವನ್ನು ಗಳಿಸುತ್ತಾರೆ. ಮತ್ತೊಂದೆಡೆ ಕಡಿಮೆ ಶಿಕ್ಷಣ ಪಡೆದವರು ಅವಕಾಶಗಳನ್ನು ಹುಡುಕುತ್ತಲೇ ಇರುತ್ತಾರೆ. ನಾನು ಹೆಚ್ಚು ಗಳಿಸಬೇಕೆಂದರೆ ನಾನು ಏನು ಮಾಡಬೇಕು? ನೋಡಿ ಬಾಸ್, ಹಣಕ್ಕೂ ನಿಮ್ಮ ಪದವಿಗೂ ಯಾವುದೇ ಸಂಬಂಧವಿಲ್ಲ. ಮುಖ್ಯವಾಗಿ ನಿಮ್ಮ ಇಂಟೆಲಿಜೆಂಟ್ ಮತ್ತು ಸ್ಮಾರ್ಟ್ನೆಸ್ ಇದ್ರೆ ಸಾಕು. ನಿಜ ಹೇಳ್ಬೇಕಂದ್ರೆ ಗುಜರಾತಿನ ಒಬ್ಬ ಉದ್ಯಮಿ ಇಂಗ್ಲಿಷ್ ಅಲ್ಲ ಹಿಂದಿನೂ ಸರಿಯಾಗಿ ಮಾತಾಡಲು ಬರೋದಿಲ್ಲ. ಆದರೆ ಇವರು ಅನೇಕ ದೇಶಗಳಿಗೆ ತಮ್ಮ ಸರಕುಗಳನ್ನು ರಫ್ತು ಮಾಡುತ್ತಾರೆ. ಗುಜರಾತ್ನಲ್ಲಿ ಒಂದು ಮಾತಿದೆ, ನೀವು ಏನಾದರೂ ದೊಡ್ಡದನ್ನು ಮಾಡಲು ನಿರ್ಧರಿಸಿದರೆ ನಿಮ್ಮಲ್ಲಿ ಧೈರ್ಯ ಮತ್ತು ದೃಢತೆಯನ್ನು ಹೊಂದಿದ್ದರೆ ಸಾಕು. ಇದರ ಅರ್ಥ ನಿಮ್ಮ ಕೈ ಕೆಳಗೆ ವಿದ್ಯಾವಂತರು ಸಂಬಳಕ್ಕಾಗಿ ದುಡಿಯುತ್ತಾರೆ. ಇದನ್ನು ಎಚ್ಚರಿಕೆಯಿಂದ ಯೋಚಿಸಿ. ಧನ್ಯವಾದಗಳು.